ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಮಾನವನ ಅತಿಯಾದ ದುರಾಸೆಗೆ ಇಂದು ಕಾಡು ಪ್ರಾಣಿಗಳು ನಾಡಿಗೆ ಬರುವಂತಾಗಿದೆ ಕಣ್ರಿ. ಮಾನವ ಹಾಗೂ ಕಾಡಿನ ಮ- ನಡುವೆ ನಡೆಯುತ್ತಿರುವಂಥ ಸಂಘರ್ಷದಲ್ಲಿ ಕಾಡಿನಲ್ಲಿರಬೇಕಾದಂಥ ಕ್ರೂರ ಮೃಗಗಳು ನಾಡಿಗೆ ಬಂದು ಯಾವ ರೀತಿ ಗರ್ಜನೆ ಮಾಡುತ್ತಿದೆ ಎಂದು ಒಮ್ಮೆ ನೀವೇ ನೋಡ್ರಿ. ಹುಲಿಯೊಂದು ಸೊರಬ ತಾಲೂಕಿನ ಉ- ಉಳುವಿ ಸಮೀಪ ನಾಡಿಗೆ ಬಂದ ಒಂದು ಮೋರಿ ಮೇಲೆ ಒಂದು ಕೂತುಕೊಂಡಂಥ ಒಂದು ವಿಡಿಯೋ ನಮಗೆ ಲಭ್ಯವಾಗಿದೆ. ಇದು ಎಷ್ಟು ಸತ್ಯವೋ ನಮಗಂತೂ ತಿಳಿದಿಲ್ಲ. ಜನರು ಮಾತನಾಡಿಕೊಳ್ಳುವ ಪ್ರಕಾರ ಇದು ಸೊರಬ ತಾಲೂಕಿನ ಉಳುವಿ ಸಮೀಪ ಎಂದು ಹೇಳುತ್ತಾರೆ. ಈ ಬಗ್ಗೆ ನಾವೇನು ಸತ್ಯ ಹೇಳುವುದಿಲ್ಲ, ನಮಗಿದು ಎಷ್ಟು ಸತ್ಯವೆಂಬುದು ತಿಳಿದಿಲ್ಲ. ಆದರೆ ಮಾನವನ ಅತಿಯಾದ ಆಸೆಗೆ ಇಂದು ಕಾಡುಗಳು ಸರ್ವನಾಶ ಆಗುತ್ತಿದ್ದು, ಕಾಡಿನಲ್ಲಿರುವಂಥ ಕ್ರೂರ ಮೃಗಗಳು ನಾಡಿಗೆ ಬರುತ್ತಿರುವುದಂತೂ ಇದಂತೂ ಈ ರಾಜ್ಯದ ಹಾಗೂ ದೇಶದ ದುರಂತ ಸಂಗತಿ ಕಣ್ರಿ. ಮಾನವನ ಅತಿಯಾದ ಆಸೆಗೆ ಕಾಡು ಪ್ರಾಣಿಗಳಿಗೆ ಕಾಡೇ ಇಲ್ಲದಂಥ ಪರಿಸ್ಥಿತಿ ಮುಂದಿನ ಪೀಳಿಗೆಗೆ ಬಂದರೂ ಬರಬಹುದು. ಮಾನವನ ಅತಿಯಾದ ಆಸೆಯೇ ಇದಕ್ಕೆಲ್ಲ ಕಾರಣ ಎಂದು ನಾವಿಲ್ಲಿ ತಿಳಿಸುತ್ತಿದ್ದೇವೆ. ನೋಡ್ರಿ, ಹುಲಿಯೊಂದು ಯಾವ ರೀತಿ ಬಂದು ಮೋರಿ ಮೇಲೆ ಕುಳಿತಿದೆ. ನಿಮ್ಮ C N twenty three news channel ವೀಕ್ಷಿಸಿ.